ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಲಾಗ್ ಏನಪ್ಪ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತೇ ಇದೆ, ಇವತ್ತು ಅಕ್ಷಯ ತೃತೀಯ ಹಬ್ಬ. ಪ್ರತಿಯೊಬ್ಬರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ಸಹ Chikoo Vlogs Kannada ಫ್ಯಾಮಿಲಿಯಿಂದ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಈ ಹಬ್ಬ ನಿಮ್ಮ ಮನೇಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಸಹ ನೆಲೆಸಿರಲಿ. ದುಡ್ಡೊಂದೇ ಅಲ್ಲ, ಮನುಷ್ಯನಿಗೆ ಸುಖನೂ ಇರಬೇಕು, ಶಾಂತಿನೂ ಇರಬೇಕು, ನೆಮ್ಮದಿನೂ ಇರಬೇಕು, ಪ್ರತಿಯೊಂದೂ ಸಹ ಇರಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ಬರ ಮನೇಲೂ ಮೊದಲಿಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಕೂಡಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಕ್ಷಯ ತೃತೀಯ ಅಂತ ಹೇಳಿದ್ರೆ ಎಲ್ಲರೂ ಚಿನ್ನ ತೊಗೋಬೇಕು, ಚಿನ್ನ ತಗೋಬೇಕು ಅಂತಿರ್ತಾರೆ. ಖಂಡಿತವಾಗ್ಲೂ ಚಿನ್ನ ಯಾರೆಲ್ರಿಗೂ ಇಷ್ಟ ಇಲ್ಲ, ಎಲ್ರಿಗೂ ಸಹ ಚಿನ್ನ ಅಂದರೆ ಇಷ್ಟ. ಆದರೆ ಮೊದಲಿಗೆ ಏನು ಗೊತ್ತಾ, ನಮ್ಮ ಹಾಸಿಗೆ ಎಷ್ಟಿರುತ್ತೋ ಅಷ್ಟೇ ಕಾಲು ಚಾಚಬೇಕು ಅಂತ ದೊಡ್ಡವ್ರು ಹೇಳಿದಾರಲ್ವ. ಅದಕ್ಕೋಸ್ಕರ ಸಾಲ ಸೂಲ ಮಾಡಿ ಚಿನ್ನ ತಗೊಳ್ಳೋದು, ಅಥವಾ ಯಾರೋ ಒಬ್ಬರು ಚಿನ್ನ ತೊಗೊಂಡಿದ್ದಾರೆ ನಾನು ಅವ್ರನ್ನ ಮೀರಿಸ್ಬೇಕು ಅಂತ ಹೇಳಿ ಚಿನ್ನ ತಗೊಳ್ಳೋದು, ಅದೆಲ್ಲ ಸೆಕೆಂಡ್ರಿ ಅಂತಲೇ ಹೇಳ್ಬೋದು. ನಿಮ್ಮ ಕೈಯಲ್ಲಿ ಆಗುತ್ತಾ ನಿಜವಾಗ್ಲೂ ನೀವು ಚಿನ್ನ ತೊಗೊಳ್ಳಿ, ಒಳ್ಳೇದಾಗಲಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನಾನು ಹೇಳ್ದಂಗೆ ಸಾಲ ಮಾಡೋದು ಅಥವಾ ಮನೇಲಿರೋರಿಗೆ ಪ್ರೆಷರ್ ಕೊಡೋದು, ಇವತ್ತು ಅಕ್ಷಯ ತೃತೀಯ ನಾನು ಏನಾದರೂ ತೊಗೋಬೇಕು, ನನಗೆ ಏನಾದರೂ ಕೊಡಿಸು ಅಂತ ಪ್ರೆಷರ್ ಮಾಡೋದು, ಇದೆಲ್ಲ ಒಂದು ರೀತಿ ತಪ್ಪು ಅಂತಲೇ ಹೇಳ್ಬೋದು. ಮೊದಲಿಗೆ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಅಕ್ಷಯ ಅಕ್ಷಯ ಅಂತ ಹೇಳಿದ್ರೆ ಮನೆ ತುಂಬ ಅಕ್ಷಯ. ಸೊ ಅಕ್ಷಯ ಪಾತ್ರೆ ಅಂತ ಹೇಳ್ತಾರಲ್ಲ, ಯಾವಾಗಲೂ ಮನೆ ಸಮೃದ್ಧಿಯಾಗಿ ತುಂಬಿರಲಿ ಅನ್ನೋದೇ ಈ ಒಂದು ಅಕ್ಷಯ ತೃತೀಯ ಹಬ್ಬದ ವಿಶೇಷ. ಚಿನ್ನ ಬೆಳ್ಳಿ ಎಲ್ಲ ನಾವೆಲ್ಲ ಮಾಡ್ಕೊಬಂದಿರುವಂತಹ ಒಂದು ಅದು ಏನಂತಾರೆ ಪರಂಪರೆಯಾಗಿ ನಾವೆಲ್ಲ ಏನೆಲ್ಲ ಮಾಡ್ಕೊಬಂದಿದ್ದಾರೋ ಅಥವಾ ಜಗತ್ ರೂಢಿ ಅಂತ ಹೇಳ್ತಾರಲ್ಲ, ಆ ಥರ ಆಗಿರುವಂತಹ ವಿಷಯಗಳಷ್ಟೇ. ಅದು ಬಿಟ್ಟು ಆಗಿನ ಕಾಲದಿಂದನೂ ಏನು ಎಲ್ಲರೂ ಸಹ ಚಿನ್ನನೇ ತಗೋತಾರೆ ಬೆಳ್ಳಿನೇ ತಗೋತಾರೆ ಅಂತಲ್ಲ. ನೀವು ಹಾಗೂ ಏನಾದರೂ ತಗೋಬೇಕಾ, ಖಂಡಿತವಾಗ್ಲೂ ಈ ಕೆಲಸನ ಮಾಡಿ. ಲಕ್ಷ್ಮಿಗೆ ಅಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವಂತಹ ವಸ್ತುಗಳನ್ನ ನೀವು ಮನೆಗೆ ತಗೊಬರ್ಬೋದು. ಲಕ್ಷ್ಮೀ ದೇವಿಗೆ ಎಷ್ಟೆಲ್ಲ ವಸ್ತುಗಳು ಪ್ರಿಯ ಅಲ್ವಾ. ಸೊ ಮೊದಲಿಗೆ ಅರಿಶಿನ ಕುಂಕುಮನೂ ಸಹ ಲಕ್ಷ್ಮೀ ದೇವಿಗೆ ಇಷ್ಟ. ಒಂದು ನೀವು ಪೂಜೆ ಮಾಡಿ, ಬೆಳಗ್ಗೆ ಪೂಜೆ ಮಾಡಿ, ನೋಡಮ್ಮ ನನ್ನ ಕೈಯಲ್ಲಾಗಿರೋದು ನಾನು ತರ್ತಾಯಿದ್ದೀನಿ, ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿ ಕೊಡಮ್ಮ ಅಂತ ಹೇಳಿ ಅಕ್ಷಯ ತೃತೀಯ ದಿನ ನೀವು ಅರಿಶಿನ ಕುಂಕುಮನ ಮೊದಲಿಗೆ ತರೋದನ್ನು ರೂಢಿ ಮಾಡ್ಕೊಳ್ಳಿ. ಅಕಸ್ಮಾತ್ ಇನ್ನೂ ನೀವು ನಿಮ್ಮ ಕೈಲಿ ಇನ್ನಷ್ಟು ಆಗುತ್ತೆ ಅಂತ ಹೇಳಿದ್ರೆ ತುಳಸಿ ತುಳಸಿ ಗಿಡನ ಮನೆಗೆ ತೊಗೊಬರೋದಕ್ಕೆ ಪ್ರಯತ್ನ ಪಡಿ. ತುಳಸಿ ಗಿಡನ ನೀವು ಮನೇಲಿ ಆಲ್ರೆಡಿ ತುಳಸಿ ಗಿಡ ಇದೆ, ನಾನು ಯಾಕೆ ತರಲಿ ಅಂತ ನೀವು ಯೋಚನೆ ಮಾಡಿಬಿಡಿ. ಸೊ ತುಳಸಿ ಗಿಡನ ತಂದು ನೀವು ಪೂಜೆ ಮಾಡೋದ್ರಿಂದನೂ ಸಹ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ಪ್ರತಿಯೊಬ್ಬರೂ ಸಹ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು ಇನ್ನೂ ಸಾಕಷ್ಟಿದೆ. ಸೊ ಎಲ್ರಿಗೂ ಗೊತ್ತು ಏನೆಲ್ಲ ಇದೆ ಅಂತ, ಆದ್ರೂ ಸಹ ಒಂದ್ಸತಿ ನಾನು ಹೇಳ್ತಾ ಇದ್ದೀನಿ. ಗೋಮತಿ ಚಕ್ರ, ಹಾಗೆ ಕವಡೆ, ನೀವು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡುವಂತಹ ವಸ್ತುಗಳು ಏನಾದರೂ ಆಗಿರ್ಬೋದು, ಆಮೆ ಈ ಥರ ತರ್ಬೋದು. ಸೊ ಇಷ್ಟೆಲ್ಲದಕ್ಕಿಂತ ಹೆಚ್ಚಾಗಿ ಏನಪ್ಪ ತುಂಬ ತುಂಬ ಅಂದರೆ ಮುಖ್ಯವಾದದ್ದು ಇಲ್ಲಿ ಹಸು ಕರು ವಿಗ್ರಹ ಬರುತ್ತೆ ಗೊತ್ತಾ, ಚಿಕ್ಕದು ಬೆಳ್ಳಿ ವಿಗ್ರಹ.
ಅದೇನೀಗ ಒಂದು ಫೋರ್ ಫಿಫ್ಟಿ ಫೈವ್ ಫಿಫ್ಟಿಗೂ ಸಿಗುತ್ತೆ ಅಂತ ಅನ್ಕೋತೀನಿ. ಚಿಕ್ಕದು, ಇಷ್ಟು ದೊಡ್ಡದು ತೊಗೊಳಕ್ಕಾಗಿಲ್ಲ ಅಂದ್ರೂ ಇಷ್ಟೇ ಇಷ್ಟು ಚಿಕ್ಕದನ್ನು ಸಹ ನೀವು ತೊಗೋಬೋದು. ಪ್ರಯತ್ನ ಪಡಿ ಅದನ್ನು ತೊಗೊಳಕ್ಕೆ. ಅಕಸ್ಮಾತ್ ಇಷ್ಟೆಲ್ಲ ಆಗಲ್ಲ ಅಂತ ಹೇಳಿದ್ರು ನೀವು, ನಾನು ಹೇಳ್ದಂಗೆ ಅರ್ಶಿನ ಕುಂಕುಮ ಲಕ್ಷ್ಮೀ ದೇವಿಗೆ ಅದೇ ಒಂದು ಏನಂದರೆ ಉನ್ನತ ಸ್ಥಾನ ಅಂತಲೇ ಹೇಳ್ಬೋದು ಅರ್ಶಿನ ಕುಂಕುಮ. ಅದನ್ನು ತಗೊಬನ್ನಿ, ತುಳಸಿ ಗಿಡನ ತಗೊಬನ್ನಿ, ಲಕ್ಷ್ಮೀ ದೇವಿಗೆ ಪೂಜೆ ಮಾಡುವಂತಹ ಗೋಮತಿ ಚಕ್ರ ಆಗಿರ್ಬೋದು, ಕವಡೆ ಆಗಿರ್ಬೋದು, ಹಾಗೆ ಗುಲ್ಗಂಜಿ ಸಿಗುತ್ತೆ ಗೊತ್ತಾ, ಕೆಂಪು ಗುಲ್ಗಂಜಿ ಅದಾಗಿರ್ಬೋದು, ಈ ಥರ ಏನೋ ಒಂದು ಥರದಕ್ಕೆ ಪ್ರಯತ್ನ ಪಡಿ. ಇದೆಲ್ಲರ ಜೊತೆ ನಿಮಗೆ ಸಾಧ್ಯ ಆದರೆ ಹಸುಕರು ವಿಗ್ರಹನ ಮನೆಯಲ್ಲಿ ತಂದಿಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಚಿನ್ನನೇ ತಗೋಬೇಕು ಅಥವಾ ಬೆಳ್ಳಿಲೇ ನಾನು ಏನಾದರೂ ಒಂದು ಐಟಮ್ ತಗೋಬೇಕು, ಅದೆಲ್ಲ ಅಸಾಧ್ಯ. ಹಾಗಾದರೆ ನಾನು ಯಾರಿಗೂ ಇಲ್ಲಿ ಚಿನ್ನ ತೊಗೋಬಾರ್ದು ಅಥವಾ ಬೆಳ್ಳಿ ತೊಗೋಬಾರ್ದು ಅಂತ ಹೇಳ್ತಾ ಇಲ್ಲ. ನಿಜವಾಗ್ಲೂ ಯಾರಿಗೆ ಚಿನ್ನ ಬೆಳ್ಳಿ ತೊಗೊಳಕ್ಕೆ ಅಸಾಧ್ಯ ಆಗಿರುತ್ತೋ ಅವರು ಮಾತ್ರ ಈ ಒಂದನ್ನು ಫಾಲೋ ಮಾಡಿ. ಅಥವಾ ಚಿನ್ನ ಬೆಳ್ಳಿ ತೊಗೊಂಡ್ರೂ ಸಹ ನೀವು ಅದ್ರ ಜೊತೆಗೆ ಇದನ್ನು ತೊಗೋಬೋದು, ಏನೂ ಲಾಸ್ ಇಲ್ಲ. ಚಿನ್ನ ಬೆಳ್ಳಿ ತೊಗೊಳ್ಳೋರಿಗೆ ಅರ್ಶಿನ ಕುಂಕುಮ ಹಾಗೆ ಏನಂತೆ ಗೋಮತಿ ಚಕ್ರ, ತುಳಸಿ ಗಿಡ ತೊಗೊಳಕ್ಕಾಗಲ್ವ, ತೊಗೊಂಡೇ ತೊಗೋಬೋದು. ಸೊ ಯಾರ ಕೈಗೆ ಆಗಲ್ವೋ ಅವರಿಗೆ ಈ ಒಂದು ಟಿಪ್ಸು. ಓ ನೀವೇನು ಹೇಳ್ಬಿಡ್ತೀರಾ ಯಾಕೆ ನಮಗೆ ಚಿನ್ನ ತೊಗೊಳಕ್ಕಾಗಲ್ವಾ, ನಿಮಗೆ ತೊಗೊಳಕ್ಕಾಗಲ್ಲ ಅಂದರೆ ಸುಮ್ಮನಿರ್ರಿ ನಾವು ತೊಗೋತೀವಿ ಅಂತ ಕಮೆಂಟ್ ಮಾತ್ರ ಮಾಡಬೇಡಿ. ಯಾರಿಗೆ ಅಸಾಧ್ಯನೋ ಚಿನ್ನ ಬೆಳ್ಳಿ ತೊಗೊಳಕ್ಕೆ ಆಗದೆ ಇರೋರು ಇದನ್ನು ಫಾಲೋ ಮಾಡ್ಬೋದು ಅಂತ ನಾನು ಹೇಳ್ತಿರೋದು. ಮೊದಲಿಗೆ ಅಕ್ಷಯ ತದಿಗೆ ಅಂದರೆ ಅರ್ಥ ಮಾಡಿಕೊಂಡು ನೀವು ಅದನ್ನು ತಿಳ್ಕೋಬೇಕು. ಏನಪ್ಪ ಅಂತ ಹೇಳಿದ್ರೆ ಅಕ್ಷಯ ಅಂತ ಹೇಳಿದ್ರೆ ಯಾವಾಗಲೂ ತುಂಬಿರುತ್ತೆ, ಅದು ಸಮೃದ್ಧಿಯಾಗಿರುತ್ತೆ ಅನ್ನೋ ಒಂದು ಅರ್ಥ ಅದು ಅಕ್ಷಯ ಅಂತ ಹೇಳಿದ್ರೆ. ಅದಕ್ಕೋಸ್ಕರ ಅದನ್ನು ಅಕ್ಷಯ ತೃತೀಯ ಅಂತ ಕರೆಯೋದು. ಮನೆಯಲ್ಲಿ ನಿಮ್ಮ ಅಕ್ಕಿ ಡಬ್ಬ ತುಂಬಿದ್ರೂ ಸಹ ಖುಷಿನೇ ಅಲ್ವಾ? ಮನೆಗೆ ಬೇಕಾಗಿರುವಂತಹ ಅಕ್ಕಿನೂ ಸಹ ನೀವು ತಂದು ಸಮೃದ್ಧಿಯಾಗಿ ಅಕ್ಕಿ ಡಬ್ಬದಲ್ಲಿ ಹಾಕ್ಬೋದು. ಅಕ್ಕಿನೂ ಸಹ ಲಕ್ಷ್ಮೀ ದೇವಿಗೆ ಎಷ್ಟು ಹತ್ರ ಅಲ್ವಾ? ಸೊ ಇಷ್ಟೇ ಇವತ್ತಿನ ಲಾಗು ನಾನು ಹೇಳೋಕ್ಕೆ ಇಷ್ಟಪಡ್ತಿರೋದು. ಯಾರು ಜಾಸ್ತಿ ಕಷ್ಟಪಟ್ಟು ಏನೇ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರು ಅಥವಾ ನಮ್ಮ ಜೊತೆಲಿರೋರಿಗೆ ನಾವು ಕಷ್ಟ ಕೊಡಬಾರ್ದಲ್ವ, ಅದಕ್ಕೋಸ್ಕರ ಅಷ್ಟೇ ಈ ವಿಡಿಯೋ. ಪ್ರತಿಯೊಬ್ಬರು ಅಕ್ಷಯ ತೃತೀಯ ಹಬ್ಬದ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಹಾಗಿದ್ರೆ ನಾನು ಆಗಲೇ ಹೇಳ್ದಂಗೆ ತುಂಬ ಅಂದರೆ ತುಂಬಾ ಜನ ಕೆಲವೊಂದು ವಿಷಯಗಳಲ್ಲಿ ಅಕ್ಷಯ ತೃತೀಯ ದಿನ ದೇವ್ರ ಮನೆಯಲ್ಲಿ ಒಂದು ಚಿಕ್ಕ ಮಣ್ಣಿನ ಮಡಿಕೆ ಇಟ್ಟು ಅದಕ್ಕೆ ಅಕ್ಕಿ ತುಂಬಿಸಿ ಅದ್ರ ಮೇಲೆ ಒಂದು ಕಾಯಿನು ಹಾಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನಾವು ಸಹ ಪಾಲನೆ ಮಾಡೋಣ ಅಲ್ವಾ? ಒಂದು ಚಿಕ್ಕ ಮಡಿಕೆ ತೊಗೊಳ್ಳೋಣ, ಅದಕ್ಕೆ ಸುತ್ತಲೂ ಅರ್ಶಿಣನ ಬಳದು ಆ ಒಂದು ಅರ್ಶಿಣದ ಮೇಲೆ ಆ ಬಟ್ಲಿದೆ ಹೇಳಿದ್ನಲ್ಲ, ಮಡಿಕೆ ಅಂತ ಹೇಳಿದ್ನಲ್ಲ, ಆ ಮಡಿಕೆಗೆ ತುಂಬ ಅಕ್ಕಿ ಹಾಕಿ ಅದ್ರ ಮೇಲೆ ನಮಗೆ ಸಾಧ್ಯ ಆದರೆ ಒಂದು ರೂಪಾಯಿ ಕಾಯಿನ್ ಅಥವಾ ಹನ್ನೊಂದು ರೂಪಾಯಿ ಕಾಯಿನ್ ಹಾಕಿ ಏನಾದರೂ ಒಂದು ಸಂಕಲ್ಪ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅದ್ರ ಮೇಲೆ ಒಂದು ಅರ್ಶಿನ ಕುಂಕುಮನ ಇಟ್ಟು, ಎಲ್ಲರ ಮನೇಲೂ ಲಕ್ಷ್ಮೀದೇವಿ ಫೋಟೋ ಇದ್ದೇ ಇರುತ್ತೆ, ಅದ್ರ ಮುಂದೆ ಇಟ್ಟು ಪೂಜೆ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಸಹ ಇದೇ ರೀತಿ ಮಾಡಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ತಮ್ಮ ಮನೆ ದೇವ್ರನ್ನ ಫಸ್ಟು ಪೂಜೆ ಮಾಡೋದನ್ನು ಕಲ್ತ್ಕೋಬೇಕು. ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಹರಿದಿನ ಆಗಿರ್ಬೋದು, ಮೊದಲಿಗೆ ಮನೆ ದೇವ್ ನಿಮ್ಮ ಮನೆ ದೇವರಿಗೆ ಏನಿದೆ ಅದನ್ನ ಪೂಜೆ ಮಾಡಿ ಆ ನಂತರ ನಮ್ಮ ಇಷ್ಟಾರ್ಥ ದೇವತೆಗಳನ್ನ ಪೂಜೆ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಟಿಪ್ಸ್ ಅಥವಾ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಹಾಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರು ಅವರೆಲ್ರಿಗೂ ಮತ್ತೊಮ್ಮೆ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು ಅಂತ ತಿಳಿಸ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.